ಸ್ವಾಮಿ.
Mike down, up, out. Ladies and gentlemen,
ಕನ್ನಡದಾಗ ಮಾತಾಡ್ರಿ ಸ್ವಾಮಿ.
What is annoying?
ನೋಡು, ಇವರೆಲ್ಲ ಬಡ ಕಾರ್ಮಿಕರು. ಇವರಿಗೆ ಮಾತೃಭಾಷೆ ಒಂದ್ ಬಿಟ್ರೆ ಬೇರೆ ಭಾಷೆ ಬರೋದಿಲ್ಲ. ನೀನ್ ಕನ್ನಡದಲ್ಲೇ ಮಾತಾಡು.
ಕನ್ನಡ ಮಾತಾಡಕ್ ನಾನು ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಗಿತ್ತ?
ಏ, ಮಾತಾಡಲ್ಲ.
It's all right, crazy people. ಕೆಲಸ ಮಾಡದೆ ಬಿಸಿಲಲ್ಲಿ ಕೂತು ಬೆವರು ಸುರಿಸೋ ಹೊಲಸು ದೇಹಗಳು, ವರ್ಷಾನುಗಟ್ಲೆ ಟೂತ್ ಪೇಸ್ಟ್ ನೋಡದೆ ಇರೋ ಹಳದಿ ಹಲ್ಲುಗಳು, ಸೋಪೆ ನೋಡದೆ ಇರುವಂತಹ ಕೊಳಕು ಬಟ್ಟೆಗಳು,
ಇಲ್ಲ, ನಮ್ ಬಗ್ಗೆ ಮಾತಾಡ್ತಾವನೆ.
ಈ ತರ ದುರ್ನಾತ ಹೊಡೆಯೋ ಸಭೆ ಸಮಾರಂಭಗಳು ನನಗೆ ಇಷ್ಟ ಇಲ್ಲ. I am sorry to say this. Welcome ಮಾಡೋದಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಶ್ರೀಮಂತರು, ಅಫಿಷಿಯಲ್ಸ್ ಎಲ್ಲ ಬರ್ತಾರೆ ಅನ್ಕೊಂಡಿದ್ದೆ. ಆದ್ರೆ ಇಲ್ಲೆಲ್ಲ ಬಂದಿರೋರು third class labourers, beggars, dirty low class uneducated buggers. ಮಾತಿಗೆ ಮುಂಚೆ ಚಪ್ಪಾಳೆ ತಟ್ಟೋದ್ ನೋಡಿದಾಗಲೇ ಗೊತ್ತಾಯ್ತು ನಿಮ್ಗೆ ಅದೊಂದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. Let me be frank, napkin. ನಿಮಗೆ ವೀಕೆಂಡ್ ಗೊತ್ತಿಲ್ಲ, ಡೇಟಿಂಗ್ ಗೊತ್ತಿಲ್ಲ. ಕೆಲಸ ಮಾಡೋ ಟೈಮ್ನಲ್ಲಿ ಸುಖದ ಯೋಚನೆ ಮಾಡ್ತೀರಾ, ಸುಖ ಪಡೋ ಟೈಮ್ನಲ್ಲಿ ಕೆಲಸದ ಬಗ್ಗೆ ಯೋಚನೆ ಮಾಡ್ತೀರಾ. ಒಟ್ನಲ್ಲಿ ಎರಡೂ ಸರಿಯಾಗಿ ಮಾಡಲ್ಲ. ಎರಡೂ ಸರಿಯಾಗಿ ಮಾಡಕ್ ಇವ್ರುಗಳು ನಿಮ್ಮನ್ನು ಬಿಡಲ್ಲ. ಇಂಥ ದೊಡ್ಡ ದೊಡ್ಡ ನಾಯಕರು ನಮ್ಮಂತ ಶ್ರೀಮಂತರ ಕರೆಸಿ ನಿಮ್ಮ ಮುಂದೆ ನಿಲ್ಲಿಸಿ ಮಾತಾಡ್ಸಿ, ನಿಮ್ಮನ್ನು ನಮ್ ತರ ಶ್ರೀಮಂತರಾಗಿ ಮಾಡ್ತೀವಿ ಅಂತ ಆಸೆ ಹುಟ್ಟಿಸಿ ಇವ್ರುಗಳು ಶ್ರೀಮಂತರಾಗ್ತೀರ ಹೊರತು ನಿಮ್ಮನ್ನ ಶ್ರೀಮಂತರ ಮಾಡಿದಾರ ಮಾಡಿ ಲೋ ಕ್ಲಾಸ್ ಪೀಪಲ್. ಆ ದೇಶದಲ್ಲಿರೋ ಲೇಬರರ್ಸ್ ಇಲ್ಲಿರೋ ಲೀಡರ್ಸ್ ತರ ಇದ್ದಾರೆ. ಇಲ್ಲಿರೋ ಲೀಡರ್ಸ್ ಆ ದೇಶದಲ್ಲಿರೋ ಲೇಬರರ್ಸ್ ತರ ಇದ್ದಾರೆ. ಅಮೆರಿಕ, ಯುರೋಪ್ ಅಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಲೇಬರರ್ಸ್ ಕೆಲಸ ಮಾಡ್ಬೇಕಾದ್ರೆ ಸಂತೋಷವಾಗಿ ಮಾಡ್ತಾರೆ, ಕೆಲಸ ಮಾಡಿದ ಮೇಲೂ ಸಂತೋಷವಾಗಿರ್ತಾರೆ. ಅದು ಅವ್ರ ಹಣೆ ಬರಹ. ಈ ದೇಶದಲ್ಲಿರೋ ನೀವು ಲೇಬರರ್ಸ್ ಕೆಲಸ ಹುಡ್ಕೋದಕ್ಕೆ ಕಷ್ಟ ಪಡ್ತೀರಾ, ಕೆಲಸ ಮಾಡುವಾಗಲೂ ಕಷ್ಟ ಪಡ್ತೀರಾ, ಕೆಲಸ ಮಾಡಿದ್ರ ಮೇಲೂ ಕಷ್ಟ ಪಡ್ತಾನೆ ಇರ್ತೀರಾ. ಇದು ನಿಮ್ಮ ಹಣೆ ಬರಹ. ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲ್, ಲೀಡರ್ಸ್ ಇಲ್ದಿರೋ ಪಾರ್ಟಿ, ಪ್ಲಾನಿಂಗ್ ಇಲ್ದಿರೋ ಫ್ಯಾಮಿಲಿ, ಒಬ್ಬೊಬ್ನಿಗೆ ಡಜನ್ ಡಜನ್ ಮಕ್ಕಳು, ಅದ್ರಲ್ಲಿ ಅರ್ಧ ಪೋಕ್ಲು, ಇನ್ನ ಅರ್ಧ ತಿಕ್ಲು ತಿಕ್ಲು.
ನನಗೆ ಈ ತರ ಮಾತಾಡದೆ ಇರಕ್ ಬರಲ್ಲ. ನಾನು ಈ ತರ ಮಾತಾಡ್ದಿದ್ರೆ ಇವ್ರುಗಳು ನನ್ನ ಬಿಡಲ್ಲ. ನಾನು ಮಾತಾಡೋ ಯಾವ ವಿಷಯಗಳು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಅಕಸ್ಮಾತ್ ಯಾರಿಗಾರ ಅರ್ಥ ಆದ್ರೂ ಅವನು ಪಕ್ಕದವ್ರವ್ನು ಹೇಳಲ್ಲ. ಯಾಕಂದ್ರೆ ಅವನಿಗೆ ಇವನ್ ಕಂಡ್ರಾಗಲ್ಲ, ಇವನಿಗೆ ಅವನ್ ಕಂಡ್ರಾಗಲ್ಲ. ನಿಮ್ಗಳಿಗೆ ಯಾರನ್ ಕಂಡ್ರೆ ಯಾರಿಗೂ ಆಗಲ್ಲ. ಒಟ್ನಲ್ಲಿ ನೀವ್ ಯಾರು ಉದ್ಧಾರ ಆಗಲ್ಲ. I am sorry to say this. Thank you friends, bye. Hello, I don't like this.
Pulling up black windows once you go down.